ನೋಡಿದ್ದಾರೆ ಸರ್, ನೋಡಿಲ್ಲ ಅಂದ್ರೆ
ನಿಮ್ಮ ಶಿಫ್ಟ್ ಮಾಡೋ ವ್ಯವಸ್ಥೆ ಮಾಡ್ರಿ.
ನಿಮಗೆ
ನಾವು ಅಲ್ಲಿ ಹೋಗ್ತೀವಿ. ಅವ್ರ ತಾಯಿನ ಕಳ್ಸಿ. ಅವ್ರ ತಾಯಿ
ಎಲ್ಲ ಅಲ್ಲಿ ಶಿಫ್ಟ್ ಮಾಡಿಸ್ತೀವಿ ನೋಡ್ರಿ.
ಈಗ ಅಲ್ಲಿ ಅವ್ರಿಗೆ ಭಯ ಇರ್ಬೇಕಲ್ಲ, ಪೋಸ್ಟ್ ಮಾರ್ಟಮ್ ಹೋದ್ಮೇಲೆ ನೋಡಕ್ಕಾಗಲ್ಲ ಅಂತ ಇವ್ರ ಅತ್ತೆ ಮಾವ ನಿಮ್ಮನ್ನು ಕಳ್ಸಿರಿ. ನೋಡಿ ಏನ್ ತೊಂದ್ರೆ ಇಲ್ಲ ಸರ್. ಮಿಕ್ಕಿದವರೆಲ್ಲ ಬಿಡಿ, ಹೋಗ್ರಿ, ಹೋಗ್ರಿ. ಬಿಡಿ, ಮಿಕ್ಕಿದವರೆಲ್ಲ ಬಿಡಿ.
ನಡೀರಿ, ಎಲ್ಲ ಟ್ರೀಟ್ಮೆಂಟ್ ಬಂದ್ರೆ ನಡೀರಿ ಎಲ್ಲ.
ಮಗುನ ಕರ್ಕೊಂಡು ಡೆಲಿವರಿ ಹೊಟ್ಟೆ ಏನೋ ಒಂಥರ ಉಬ್ಸ ಬಂದಿದೆ, ಉಸಿರಾಟ ತೊಂದರೆ ಆಗಿದೆ, ಉಸಿರಾಟ ತೊಂದರೆ ಅಂತ ನಿನ್ನೆ ಹಾಸ್ಪಿಟ್ಲಿಗೆ ಬಂದಿದ್ದಾರೆ. ಯಾವಾಗಲೂ ಚೆಕಪ್ ಮಾಡ್ತಿರುವಂಥ ಡಾಕ್ಟರ್ ಇರ್ಲಿಲ್ವಂತೆ. ಆ ಡಾಕ್ಟ್ರಿಗೆ ಇವ್ರು ಫೋನ್ ಮಾಡಿದ್ದಾರೆ, ಯಾರು ಮಗುವ್ರ ತಾಯಿ. ಫೋನ್ ಮಾಡಿದಾಗ ಡಾಕ್ಟರ್ ಹೇಳಿದ್ದಾರೆ, ನಾನು ಇವತ್ತು ರಜದಲ್ಲಿದ್ದೀನಿ, ಅಲ್ಲಿ ಡಾಕ್ಟರ್ ಇದ್ದಾರೆ, ಹೇಳಿರ್ತೀನಿ ಹೋಗ್ರಿ ಅಂತ ಹೇಳಿದ್ದಾರೆ. ನಿನ್ನೆ ಇರೋ ನಿಮಿಷ ನಿನ್ನೆ ಹೇಳಿದ್ದಾರೆ. ಅವರು ನೆನ್ನೆ ಬಂದಾಗ ಡಾಕ್ಟರ್ ಏನು ಮಾಡಿದ್ದಾರೆ ನೋಡಿದ್ದಾರೆ. ನೋಡ್ಬಿಟ್ಟು ಆ ಮಗುನು ಹೇಳ್ತಂತೆ, ನನ್ನ ಕೈಲಿ ಉಸಿರಾಡಕ್ಕೆ ಆಗ್ತಾ ಇಲ್ಲ, ಆಗ್ತಾ ಇಲ್ಲ ಅಂತ. ಅವ್ರೇನು ಮಾಡಿದ್ದಾರೆ, ಒಂದು ಬಿ ಪಿ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ. ಬಿ ಪಿ ಟ್ಯಾಬ್ಲೆಟ್ಸ್ ಕೊಟ್ಟ ತಕ್ಷಣ ಬಿ ಪಿ ಕಡಿಮೆ ಆಗೈತೆ ಅಷ್ಟೇ. ಬಿ ಪಿ ಕಮ್ಮಿ ಆದ ತಕ್ಷಣ ನಾವು ಮಗುನ ಏನು ಮಾಡಿದ್ದಾರೆ, ಆರಾಮಾಗಿದ್ದಾಳೆ ಕರ್ಕೊಂಡು ಹೋಗ್ರಿ ಅಂತ ಹೇಳಿದ್ದಾರೆ. ನಿನ್ನೆ ಅಡ್ಮಿಟ್ ಮಾಡ್ಕೊಂಡು ವೆಂಟಿಲೇಟರ್ ಸೌಲಭ್ಯ ಕೊಟ್ಬಿಟ್ಟಿದ್ರೆ ಯಾವುದೇ ಕಾರಣಕ್ಕೂ ಆ ಮಗು ಆಗಲಿ ತಾಯಿ ಆಗಲಿ ತಿರೋಗ್ತಿರ್ಲಿಲ್ಲ. ಇವರು ಇಲ್ಲಿ ಬೇಜವಾಬ್ದಾರಿತನ ಮಾಡಿದ್ದಾರೆ ಅಂತ ಏನು ಡೆಲಿವರಿ ಆಗಕ್ಕೆ ಬಂದಿರೋಂಥ ಮಗುನ ವಾಪಸ್ ಕಳಿಸಿ ಇವ್ರು ಬೇಜವಾಬ್ದಾರಿ ತೋರಿಸಿರೋದ್ರಿಂದ ಮನೆಗೆ ಹೋಗಿದ್ದಾರೆ ಅವರು. ಮತ್ತೆ ಬೆಳಗ್ಗೆ ಸೇಮ್ ಸಮಸ್ಯೆ ಹಾಗೆ ಆಗಿದೆ. ಬೆಳಗ್ಗೆ ಅಲ್ಲಿ ಕರ್ಕೊ ಬಂದಿದ್ದಾರೆ, ಡಾಕ್ಟ್ರ್ ಇಲ್ಲಿ ಯಾರು ಸ್ಪಂದಿಸಿಲ್ಲ ಅಂತೆ, ಡಾಕ್ಟರ್ ಇರಲಿಲ್ಲ ಅಂತ. ಆಮೇಲೆ ಡಾಕ್ಟರ್ ಬಂದು ನೋಡ್ಬಿಟ್ಟು ಒಳಗಡೆ ಕರ್ಕೊಂಡು ಹೋಗಿದ್ದಾರೆ ಅಷ್ಟೇ. ಒಳಗಡೆ ಕರ್ಕೊಂಡು ಹೋಗಿ ತಾಯಿಗೆ ಏನು ಹೇಳಿದ್ದಾರೆ, ತಾಯಿ ಒಬ್ಬಳೇ ಬಂದಿರೋದು, ತೀರೋಗಿದ್ದಾರೆ, ಇಷ್ಟು ಮೆಸೇಜ್ ಸಿಕ್ಕಿದೆ. ಹಾಗಾಗಿ ಇದರಲ್ಲಿ ಮೇಲ್ನೋಟಕ್ಕೆ ಏನು ಗೊತ್ತಾಗುತ್ತೆ ಅಂದರೆ ಇಲ್ಲಿ ಸಂಪೂರ್ಣವಾಗಿ ಬೇಜವಾಬ್ದಾರಿತನ. ಈ ಏನು ಇವರು.